ಅಕ್ರಮ ಬಾಂಗ್ಲಾ ವಲಸಿಗರ ಶೆಡ್ಗಳ ಮೇಲೆ ಸರಣಿ ದಾಳಿ. ಎಲೆಕ್ಟ್ರಾನಿಕ್ ಸಿಟಿ ಉಪವಿಭಾಗದಲ್ಲಿ ಮೂವತ್ನಾಲ್ಕು ಮಂದಿ ವಲಸಿಗರು ಪತ್ತೆ ಆಗಿರೋದು. ಒಂದೇ ವಾರದಲ್ಲಿ ಸರಣಿ ದಾಳಿಯನ್ನ ನಡೆಸಿರುವಂತದ್ದು ಪೊಲೀಸರು. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿಗೆ ಎಂಟು ಮಂದಿಯನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಹೆಬ್ಬಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹದಿನಾರು ಮಂದಿಯನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಬೇಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹತ್ತು ಮಂದಿಯನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಪೊಲೀಸರು ಮತ್ತು ಹಿಂದೂ ಕಾರ್ಯಕರ್ತರ ಜಂಟಿ ಕಾರ್ಯಾಚರಣೆ. ಅಕ್ರಮವಾಗಿ ಬಾಂಗ್ಲಾದೇಶದಿಂದ ಭಾರತಕ್ಕೆ ಎಂಟ್ರಿ, ನಕಲಿ ಪಾಸ್ಪೋರ್ಟ್, ಆಧಾರ್ ಕಾರ್ಡ್ ಸೇರಿದಂತೆ ದಾಖಲೆಯನ್ನ ಇವರು ಸೃಷ್ಟಿ ಮಾಡ್ಕೊಳ್ಳೋದು, ಫೇಕ್ ಡಾಕ್ಯುಮೆಂಟ್ಸ್ಗಳು. ಸ್ಕ್ರಾಪ್ ಗೋದಾಮುಗಳ ಶೆಡ್ಗಳಲ್ಲಿ ವಾಸ ಮಾಡ್ತಾ ಇದ್ರು ಈ ವಲಸಿಗರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು ಕೆಲವರು ಅಪಾರ್ಟ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಾ ಇದ್ರು. ರಾತ್ರಿ ಸಮಯದಲ್ಲಿ ಚಿಂದಿ ಆಯೋ ಕೆಲಸ ಮಾಡ್ತಾ ಇದ್ರಂತೆ ಬಾಂಗ್ಲಾ ವಲಸಿಗರು. ಖಚಿತ ಮಾಹಿತಿ ಮೇರೆಗೆ ಪೊಲೀಸರು ಮತ್ತು ಹಿಂದೂ ಕಾರ್ಯಕರ್ತರು ದಾಳಿ ಮಾಡಿದ್ದಾರೆ. ವಶಕ್ಕೆ ಪಡೆದ ಬಾಂಗ್ಲಾ ವಲಸಿಗರನ್ನ ಎಫ್ ಆರ್ ಆರ್ ಒ ಮುಂದೆ ಹಾಜರುಪಡಿಸಲಾಗಿದೆ. ವಿದೇಶಿಯರ ನೋಂದಣಿ ಕಚೇರಿಗೆ ಹಾಜರುಪಡಿಸಿರುವಂತದ್ದು ಪೊಲೀಸರು. ನೋಡಿ ಹೆಂಗೆ ಅಕ್ರಮವಾಗಿ ಬರ್ತಾರೆ, ಅಕ್ರಮವಾಗಿ ಬರ್ತಾರೆ ಅಂತ ಅಂದ್ರೆ ಹಿಂಗೇನೆ ಏನೇನೋ ಕೆಲಸಕ್ಕೆ ಅಂತ ಬರ್ತಾರೆ, ಎಲ್ಲಿರ್ತಾರೆ ಅನ್ನೋದು ಗೊತ್ತಾಗಲ್ಲ. ಇನ್ನೊಂದು ಎರಡು ಮೂರು ವರ್ಷ ಬಿಟ್ಟರೆ ನಾವು ಇಲ್ಲಿಯವರೇ ಅಂತ ಹೇಳ್ತಾರೆ. ಮನೆ ಬೇಕು ಅಂತಾರೆ, ಸೈಟ್ ಬೇಕು ಅಂತಾರೆ, ಇನ್ನೊಂದು ಬೇಕು ಅಂತಾರೆ, ಮತ್ತೊಂದು ಬೇಕು ಅಂತಾರೆ, ನಮ್ಮಲ್ಲೇ ಬೆರೀತಾರೆ. ಎಲ್ಲ ಡಾಕ್ಯುಮೆಂಟ್ಸು ನಮ್ಮ ಹತ್ರನಾದ್ರೂ ಇರ್ತೋ ಇಲ್ವೋ ಅವ್ರ ಹತ್ರ ಇರುತ್ತೆ. ದೇಶ ವಿರೋಧಿ ಘೋಷಣೆ ಕೂಗಿದ ಮಹಿಳೆಯನ್ನ ಅರೆಸ್ಟ್ ಮಾಡಲಾಗಿದೆ. ಜೈ ಬಾಂಗ್ಲಾ ಅಂತ ಘೋಷಣೆ ಕೂಗಿದ್ದ ಮಹಿಳೆ ಹೆಬ್ಬಗೋಡಿ ಪೊಲೀಸರಿಂದ ಮಹಿಳೆಯನ್ನ ಬಂಧಿಸಲಾಗಿದೆ. ಎಲೆಕ್ಟ್ರಾನಿಕ್ ಸಿಟಿ ಉಪವಿಭಾಗದ ಹೆಬ್ಬಗೋಡಿ ಪೊಲೀಸ್ ಠಾಣೆ ಸರ್ಬಾನು ಖಾತುನ್ ಇಪ್ಪತ್ತೈದು ವರ್ಷ ಬಂಧಿತ ಮಹಿಳೆ. ಪಶ್ಚಿಮ ಬಂಗಾಳಕ್ಕೆ ಸೇರಿರುವಂತ ಬಂಧಿತ ಮಹಿಳೆ ಹುಲಿಮಂಗಲದ ಪೋಡು ಬಳಿಯ ಶೆಡ್ನಲ್ಲಿ ವಾಸ ಮಾಡ್ತಾ ಇದ್ಲು ಈಕೆ. ಕೆಲ ದಿನಗಳಿಂದ ಅಕ್ರಮ ವಲಸಿಗರ ಶೆಡ್ ಮೇಲೆ ದಾಳಿ ಮಾಡಲಾಗಿತ್ತು. ಇಬ್ಬರು ಅಕ್ರಮ ಬಾಂಗ್ಲಾ ವಲಸಿಗರು ಸಿಕ್ಬಿದ್ದಿದ್ರು. ಆ ಶೆಡ್ಗಳ ಅಕ್ಕಪಕ್ಕದಲ್ಲಿ ವಾಸವಿದ್ದ ಮಹಿಳೆ ಈ ವೇಳೆ ಭಾರತ್ ಮಾತಾಕಿ ಜೈ ಎಂದ ಹಿಂದೂ ಕಾರ್ಯಕರ್ತರು ಮಹಿಳೆ ಉದ್ದಟತನದಿಂದ ಜೈ ಬಾಂಗ್ಲಾ ಅಂತ ಘೋಷಣೆಯನ್ನ ಕೂಗಿರುವಂತ ವಿಡಿಯೋ ಆಧರಿಸಿ ಮಹಿಳೆಯನ್ನ ಬಂಧಿಸಿದ್ದಾರೆ. ನಂಗೆ ಅರ್ಥ ಆಗದಿರೋದು ಏನು ಅಂತಂದ್ರೆ, ನೀವು ಜೈ ಬಾಂಗ್ಲಾ ಅಂದ್ಮೇಲೆ ಅಲ್ಲಿರೋದು ಬಿಟ್ಟು ಇಲ್ಲಿ ಯಾಕೆ ಬಂದು ಸಾಯ್ತೀರಾ ಅನ್ನೋದು ಅರ್ಥ ಆಗಲ್ಲ. ಇದೊಂದೇ ಸಮಸ್ಯೆ. ಅಲ್ಲೇ ಇರ್ಬೋದಲ್ಲ, ಅಲ್ಲಿ ಕುತ್ಕೊಂಡೇ ಜೈ ಅನ್ಬೋದಲ್ಲ, ಇಲ್ಲಿ ಬಂದು ಕುತ್ಕೊಂಡು ಜೈ ಅನ್ನೋದು ಏನಿದೆ, ಇಲ್ಲಿ ಬಂದು ಕುತ್ಕೊಂಡು ವಾಂತಿ ಮಾಡೋದು ಏನಿದೆ? ಇಲ್ಲಿ ಇರಕ್ಕಾಗಲ್ಲ, ಇಲ್ಲಿ ಇಷ್ಟ ಇಲ್ಲ ಅಂದ್ಮೇಲೆ ಅಲ್ಲೇ ಹೋಗಿ, ಯಾರು ನಿಮ್ಮನ್ನ ಕರ್ಕೊಂಡು ಬಂದವರು?
जेसीबी वाला भारत माता की बोलो, भारत माता की। जेसीबी वाला भारत माता की बोलो, भारत माता की। जेसीबी वाला भारत माता की बोलो, भारत माता की। जेसीबी वाला भारत माता की बोलो, भारत माता की।
ಅವಳು ಜೆಸಿಬಿ ವಾಲಾ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಅವಳು ಜೆಸಿಬಿ ವಾಲಾ ಭಾರತ್.
ಎಸ್ ನೋಡಿ, ಜೈ ಬಾಂಗ್ಲಾ ಅಂತ ಘೋಷಣೆ ಕೂಗಿದಂಥ ಮಹಿಳೆ ಇರೋದು ಇಲ್ಲಿ, ತಿನ್ನೋದಿಲ್ಲಿ, ಮಲ್ಗಕ್ಕೆ ಜಾಗ ಬೇಕಾಗಿರೋದು ಇಲ್ಲಿ, ಓಡಾಡೋದು ಇಲ್ಲಿದ್ ರಸ್ತೆ ಬೇಕಾಗಿರೋದು. ನೀವು ಬೇಕಾದ್ರೆ ಇವ್ರನ್ನ ಗಮನಿಸಿ ಅಥವಾ ಇವ್ರ ಹತ್ರ ಚೆಕ್ ಮಾಡಿ. ನಮ್ಮಲ್ಲಿ ಎಲ್ಲ ಐಡೆಂಟಿ ಕಾರ್ಡ್ಗಳು ಇರುತ್ತೆ, voter I D, Aadhaar card, ಇನ್ನೊಂದು ಮತ್ತೊಂದು ಎಲ್ಲ ಇರುತ್ತೆ. ಹೇಳೋದು ಮಾತ್ರ ಬಾಂಗ್ಲಾಕ್ಕೆ ಜೈ. ಹಿಂಗೆ ನಿಮ್ಮ ದೇಶದ ಮೇಲೆ ವಿಪರೀತ ವ್ಯಾಮೋಹ ಇದೆ ಅಂದರೆ ಅಲ್ಲೇ ಇರಿ. ಅಲ್ಲಿ ಹಾಳಾಗಿ ಹೋಗ್ತಿರೋ, ಉದ್ಧಾರ ಆಗಿ ಹೋಗ್ತಿರೋ, ನಿಮ್ಮನ್ನ ಅಲ್ಲಿ ಮೆರೆಸ್ತಾರೋ, ಕೆಳಗಡೆ ಹಾಕೊಂಡು ತುಳಿತಾರೋ, ಅಲ್ಲೇ ಇರಿ. ಇಲ್ಲಿಗೆ ಯಾಕೆ ಬರ್ತೀರಾ? ನೋಡಿ, ನಾವು ಎಲ್ಲಿದ್ದೀವೋ ಅಲ್ಲಿ ಗೌರವ ಕೊಡಬೇಕು, ನಾವು ಎಲ್ಲಿದ್ದೀವೋ ಅಲ್ಲಿಗೆ ನಾವು ನಿಯತ್ತಾಗಿರಬೇಕು. ಇಲ್ಲ ಅಂತಂದರೆ ಅಲ್ಲಿರೋದಕ್ಕೆ ನಮಗೆ ಯೋಗ್ಯತೆ ಇಲ್ಲ ಅಂತ ಅರ್ಥ. ಸೊ ಇಲ್ಲಿ ನಿಮಗೆ ಇರೋದಕ್ಕೆ ಅವಕಾಶ ಮಾಡಿಕೊಡೋದುಂಟಲ್ಲ, ಬದುಕೊಂಡ್ಲಿ ಅಂತ, ಹೆಂಗೋ ಉಸಿರಾಡ್ಕೊಂಡು ಜೀವ ಆಡ್ಕೊಂಡು ಇರಲಿ ಅಂತ ಬಿಡೋದು. ನೀವು ಇಲ್ಲಿ ನಿಂತ್ಕೊಂಡು ನಾವು ಜೈ ಅನ್ನಲ್ಲ, ಏನಾಗ್ಬಿಡುತ್ತೆ? ಇರೋದಿಲ್ಲ ತಾನೆ, ಜೀವನ ಕಟ್ಕೊಳ್ಳೋದಿಲ್ಲ ತಾನೆ, ಕೆಲಸ ಸಿಗೋದಿಲ್ಲ ತಾನೆ, ಮೂರು ಹೊತ್ತು ಊಟ ಚೆನ್ನಾಗಿ ಆಗುತ್ತೆ ತಾನೆ ಇಲ್ಲಿದ್ರೆ ಕೆಲ್ಸಕ್ಕೆ ಹೋಗ್ಕೊಂಡು. ಎಲ್ಲಾನು ಅಲ್ಲೇ ಇದೆ ಅಂದಮೇಲೆ ಅಲ್ಲೇ ಇರಿ, ಇಲ್ಲಿಗೆ ಯಾಕೆ ಬರಬೇಕು? ಯಾರು ನಿಮ್ಮನ್ನು ಕರೆದವರು? ಯಾರಾದ್ರು ರೆಡ್ ಕಾರ್ಪೆಟ್ ಹಾಕಿ ಅಯ್ಯೋ ಬರಲೇಬೇಕು ನೀವು ಬಾಂಗ್ಲಾದವರು, ನೀವು ಬಂದ್ರೇನೆ ಇಲ್ಲಿ ಸಾಧ್ಯ ಅಂತ ಯಾರಾದ್ರು ಕರೆದಿದ್ದಾರಾ? ಇಲ್ಲ ತಾನೆ. ಹೋಗಿ ಗಂಟು ಮೂಟೆ ಕಟ್ಕೊಂಡು ಹಿಂದೆ ತಿರುಗಿ ನೋಡಬಾರ್ದು. ಹೆಂಗೋ ಕದ್ದೇ ಬರೋದು ಅಲ್ವಾ? ರಾಜಾರೋಷವಾಗಿ ವಾಪಸ್ ಹೋಗ್ಬಿಡಿ. ಬರೋದು ಕದ್ದು, ಇರೋದು ಕದ್ದು, ಇದರಲ್ಲಿ ದುರಹಂಕಾರ ಬೇರೆ, ಜೈ ಅನ್ನಲ್ಲ ಅಂತ. ಇಂಥವು ನೋಡಿದಾಗ ನಿಜವಾಗ್ಲೂ ಬೇಸರ ಆಗತ್ತೆ.